ಐದರ ಶಟ್ಟಿಲಿ ದಿನ್ನಾಲ್ ದಾರು ಕುಡ್ದು ಬರ್ತದ ನೋಡ್ಯವ. ಮಣ್ಣಾಗಿಟ್ಟು ಬರ್ಲಿ ಉತ್ತುರ್ದು ಎಂತಿಂತಕ್ ಬರ್ತಾವ, ಯುಕ್ಯಾಗ ಬರವಲ್ದು ಹೋಗೋದು.
ಯಾಕ ಯವ್ವ, ಯಾಕೆ ಒದರ್ಗತ್ತಿದಿ? ಏನಾಗ್ಯದ?
ದಿನ್ನಾಲ್ ಕುಡ್ದು ಬರ್ತಾನ ತಂಗಿ, ಸಾಕ್ ಸಾಕಾಗ್ಯದ ನೋಡ್ ನಂಗ್ರಿ. ದುಡ್ಯಾದಿಲ್ಲ, ದುಃಖ ಬಡ್ಯಾದಿಲ್ಲ, ಮನಿಗ್ರೆ 1 ರೂಪಾಯಿ ಕೊಡೋದಿಲ್ಲ. ಇವ್ರಿಗ್ ದಾರೂರ್ ಯಾರು ಕುಡಿಸ್ತಿರ್ಬೇಕ್ ತಂಗಿ?
ಯಾವ ಅವ್ರ ಉಪೇದಪ್ಪಿ ದೋಸ್ತರು ಕುಡಿಸ್ತಾರ ಯವ್ವ. ಅವ್ರಿಗೆ ದುಡಿಬೇಕನ್ನೋದು ಅವಶ್ಯಕತೆ ಇಲ್ಲವ ಅವ್ರಿಗೆ, ಹಂಗೆ ಕೊಡ್ತಾರ ದಾರು. ಈ ಎಕ್ಸಾಂಪಲ್ ಆಗಿ ಹೇಳ್ತೀನಿ ಕೇಳ. ನಾಳೆಗೆ ಯಾವಾರ? ಭಾನುವಾರ ಅದ. ಭಾನುವಾರ ದಿನ ನಮ್ಮ ದೋಸ್ತ ಆ ಭರ್ಜರಿಯಾಗಿ ಇರ್ಲಿತ್ತ ಕುಡಿಸ್ತಾನ. ಸೋಮವಾರ ಸುಮ್ ಕುಡಿಸ್ತಾರ, ಮಂಗಳವಾರ ದಿನ ಮಜಾಕದಾಗ ಕುಡಿಸ್ತಾರ, ಬುಧವಾರ ದಿನ ಅವತ್ ಭಕ್ತಿ ಬಾಳ ಬಂದಿರ್ತದೇವ, ಅದಕ್ ಭಕ್ತಿಯಿಂದ ಕುಡಿಸ್ತಾರ. ಅದೇ ಗುರುವಾರ ದಿನ ಗಮ್ಮತ್ ಮಾಡಿ ಕುಡಿಸ್ತಾರವ. ಶುಕ್ರವಾರ ದಿನ ಶಕ್ತಿ ಬರ್ಲಿ ನಮ್ ದೋಸ್ತಗತ್ ಕುಡಿಸ್ತಾರೇವ. ಆಯ್ತು, ವಾರ ಪೂರ್ತಿ ಕುಡಿಸಿರ್ತಾರ. ಏನ್ ಶನಿವಾರ ದಿನ ಯಾಕೆ ಬಿಡ್ಲತ್ತೆ? ಶನಿವಾರ ದಿನ ಒಂದಿನ ಕುಡಿಸಿ ಬಿಡ್ತಾರ. ಖರೀನಿ.